Welcome back. Chintamani ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕಂಗಾನಹಳ್ಳಿ ಗ್ರಾಮದಲ್ಲಿ ಕಂದಾಯ ಇಲಾಖೆ ತಾಲೂಕು ಆಡಳಿತ ವತಿಯಿಂದ ಪಾವತಿ ಖಾತೆ ಆಂದೋಲನ ಹಾಗೂ ಪಿಂಚಣಿ ಅದಾಲತ್ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಇನ್ನು ಈ ವೇಳೆ ತಾಲೂಕು ದಂಡಾಧಿಕಾರಿ ಸುದರ್ಶನ್ ಯಾದವ್ ಮತ್ತು ಉಪ ತಹಶೀಲ್ದಾರ್ ಮೋಹನ್ ಕುಮಾರ್ ಅವರು ಭಾಗವಹಿಸಿ ಕಂದಾಯ ಇಲಾಖೆಯ ಸಹಯೋಗದಲ್ಲಿ ತಾಲೂಕು ಹೋಬಳಿ ಮಟ್ಟದಲ್ಲಿ ಏರ್ಪಡಿಸುವ ಪಿಂಚಣಿ ಅದಾಲತ್ ಸೌಲಭ್ಯಗಳ ಸದುಪಯೋಗವನ್ನ ಅರ್ಹರು ಪಡೆಯಬೇಕು. ಸರ್ಕಾರ ಹಾಗೇನೆ ಸಾರ್ವಜನಿಕರ ಮಧ್ಯೆ ಮಧ್ಯವರ್ತಿಗಳು ಇರಬಾರದು. ಸರ್ಕಾರದಿಂದ ಬರೋ ಸೌಲಭ್ಯಗಳು ನೇರವಾಗಿ ಸಾರ್ವಜನಿಕರ ಮನೆ ಬಾಗಿಲಿಗೆ ತಲುಪುವ ಕೆಲಸ ಕಂದಾಯ ಇಲಾಖೆಯ ಅಧಿಕಾರಿಗಳು ಮಾಡಬೇಕು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಹೋಬಳಿ ಮಟ್ಟದ ಪಿಂಚಣಿ ಅದಾಲತ್ನಲ್ಲಿ ಸ್ಥಳೀಯ ಹಾಗೂ ಸುತ್ತಲಿನ ಗ್ರಾಮೀಣ ಪ್ರದೇಶದ ಹಲವಾರು ಅರ್ಹ ಫಲಾನುಭವಿಗಳಿಗೆ ವಿವಿಧ ಯೋಜನೆಗಳ ಮಂಜೂರಾತಿ ಪತ್ರಗಳನ್ನ ಅಧಿಕಾರಿಗಳು ವಿತರಿಸಿದ್ರು.
ಸಾಲ
ಕಾರ್ಯಕ್ರಮಕ್ಕೆ ಚುರುಕು ತರಬೇಕು.
ಇದು ನಿಮಗೆ ಏನು ಈ ದಿನ ಒಂದು ಪಿಂಚಣಿ ಅದಾಲತ್ತು ಪಾವತಿ ಖಾತೆ ಆಂದೋಲನ ಅಂತ ಒಂದು ಹಮ್ಮಿಕೊಂಡಿದೀವಿ. ಇದು ಮೊದಲನೇ ಹೆಜ್ಜೆ. ನಿಧಾನವಾಗಿ ಹಾಕ್ತಾ ಇದ್ದೀವಿ ಈ ಹೆಜ್ಜೆನ. ಇದರಲ್ಲಿ ಏನಾದರೂ ಸಣ್ಣ ಪುಟ್ಟ ಲೋಪದೋಷಗಳಿದ್ರೆ ಮುಂದಿನ ದಿನಗಳಲ್ಲಿ ಇನ್ನ ಅದನ್ನ ನಾವು ಸರಿಪಡಿಸ್ಕೊಂಡು ನಿಮಗೆ ಯಾವ ರೀತಿ ಉತ್ತಮವಾದಂಥ ಸೇವೆ ಸಲ್ಲಿಸ್ಬೋದು ಅನ್ನೋದನ್ನ ನಾವು ರೂಪುರೇಷೆಯನ್ನ ನಾವು ಮಾಡ್ಕೊಂತೀವಿ. ಈಗ ಈ ದಿನದ ಒಂದು ಒಂದು ಪಾವತಿ ಖಾತೆ ಆಂದೋಲನದಲ್ಲಿ ನೂರ ಇಪ್ಪತ್ತೆಂಟು ಅರ್ಜಿಗಳು, ಮುನ್ನೂರ ತೊಂಬತ್ತು ಸರ್ವೆ ನಂಬರ್ಗಳ ಸಂಬಂಧಪಟ್ಟಂಗೆ ತಾವೆಲ್ಲನೂ ಕೂಡ ಪಾವತಿ ಖಾತಾ ಆಂದೋಲನದಲ್ಲಿ ಈಗ ಅರ್ಜಿಗಳನ್ನ ಸಲ್ಲಿಸಿದ್ದೀರಾ. ತಮ್ಗೆಲ್ರಿಗೂ ತಿಳಿದಿರ್ಲಿ, ಈ ಪಾವತಿ ಖಾತಾ ಆಂದೋಲನನ ಭೂಮಿ ಅಂತ ಒಂದು ಸಾಫ್ಟ್ವೇರ್ ಅಲ್ಲಿ ಒಂದು ಟೂಲ್, ಪಾವತಿ ಖಾತೆ ಅಂತ ಹೇಳ್ಬಿಟ್ಟು ಒಂದು ಆಂದೋಲನಕ್ಕೆ ಅಂತ ಒಂದು ಟೂಲ್ ಇದೆ. ಆಂದೋಲನ ಜೊತೆಗೆ ಪಿಂಚಣಿ ಆಂದೋಲನ ಕೂಡ ಮಾಡ್ತಾ ಇದೀವಿ. ಈಗ ತಮ್ಗೆಲ್ಲ ಗೊತ್ತಿರ್ಲಿ, ಪಿಂಚಣಿಗಳಲ್ಲಿ ತುಂಬಾ ನಮಗೂ ಕೂಡ ಕಂಪ್ಲೇಂಟ್ಸ್ ಬರ್ತಾ ಇದೆ, ನನಗೆ ಅಮ್ಮ ಹಣ ಬರ್ತಾ ಇಲ್ಲ, ಎರಡು ತಿಂಗಳಾಯ್ತು, ಮೂರು ತಿಂಗಳಾಯ್ತು ಅಂತ. ಯಾಕೆ ಆ ತರ ಆಗ್ತಿದೆ ಅಂದ್ರೆ, ತಾವೆಲ್ಲ ಕೆಲವರು ಎರಡು ಮೂರು ಅಕೌಂಟ್ ಮಾಡಿಟ್ಕೊಂಡಿರ್ತೀರಾ, ಆಧಾರ್ ಸೀಡಿಂಗ್ ಒಂದು ಅಕೌಂಟ್ಗೆ ಮಾಡಿರ್ತೀರಾ, ಇನ್ನೊಂದು ಅಕೌಂಟಿಂದ ನಿಮ್ಗೆ ಅಮೌಂಟ್ ಬರ್ತಾ ಇರ್ತದೆ. ಸೊ ಆಧಾರ್ ಸೀಡಿಂಗ್ ನೀವು ಯಾವ ಅಕೌಂಟಿಗೆ ಅಮೌಂಟ್ ಬರ್ತಾ ಇರ್ತದೋ ಅದೇ ಅಕೌಂಟ್ಗೆ ನೀವು ಆಧಾರ್ ಸೀಡಿಂಗ್ ಮಾಡಿಸಿದ್ರೆ ಮಾತ್ರ ನಿಮ್ಗೆ ಅಮೌಂಟ್ ಬರುತ್ತೆ. ನೀವು ಎರಡು ಮೂರು ಅಕೌಂಟ್ ಮಾಡ್ಕೊಂಡು ಬೇರೆ ಅಕೌಂಟ್ಗೆ ಆಧಾರ್ ಸೀಡಿಂಗ್ ಮಾಡಿಸಿದ್ರೆ ಆಗೋದಿಲ್ಲ. ನಿಮ್ಗೆ ಬೆನಿಫಿಷರಿ I ಡಿಯಲ್ಲಿ ಯಾವ ಅಕೌಂಟ್ ಬರ್ತದೆ, ಆ ಅಕೌಂಟ್ಗೆ ಅಮೌಂಟ್ ಬರ್ತಾ ಇದೆ, ಅದೇ ಅಕೌಂಟ್ಗೆ ನಿಮ್ಮ ಆಧಾರ್ನ ಸೀಡ್ ಮಾಡಿಸ್ಬೇಕು. ಮತ್ತೆ ಕೆಲವರು ಎರಡು ಇಲ್ಲೂ ಮಾಡಿಸಿರ್ತಾರೆ, ಇನ್ನೊಂದ್ ಕಡೆ ಬೇರೆ ತಾಲೂಕಲ್ಲೂ ಮಾಡಿಸಿರ್ತವೆ, ಅಂತವೆಲ್ಲ ಈಗ ಸಾಫ್ಟ್ವೇರ್ ಎಲ್ಲ ಡಿಟೆಕ್ಟ್ ಆಗುತ್ತೆ, ಅಂತವೆಲ್ಲ ಕ್ಯಾನ್ಸಲ್ ಆಗುತ್ತೆ. ಸೊ ತಾವೆಲ್ಲ ಏನಾದ್ರೂ ಅಂತ ಇದ್ರೂ ಕೂಡ ನಮ್ಮಲ್ಲಿ ನಾಡ ಕಚೇರಿಯಲ್ಲಿ ಯಾವಾಗ್ಲೂ ಕೂಡ ನಮ್ಮ ಸಿಬ್ಬಂದಿ ಅವೈಲಬಲ್ ಇರ್ತಾರೆ. ತಾವು ಹೋಗಿ ಅವ್ರನ್ನ ಭೇಟಿ ಮಾಡಿ ಏನ್ ನಿಮ್ಮ ಅಹವಾಲಿದೆ ಕೊಟ್ಟು ನಿಮ್ಗೆ ಏನು ಸರ್ಕಾರದಿಂದ ಸವಲತ್ತು ಬರಬೇಕು ಅದನ್ನ ಪಡ್ಕೋಬಹುದು. ಈಗ ನಮ್ಮಲ್ಲಿ Indira Gandhi old age pension ಆರು ಅರ್ಜಿಗಳನ್ನ ಕೊಟ್ಟಿದ್ದಾರೆ, ಸಂಧ್ಯಾ ಸುರಕ್ಷಾ ಯೋಜನೆ ಇಪ್ಪತ್ತೊಂದು, ವಿಡೋ ಪೆನ್ಷನ್ ಹತ್ತು, ಮತ್ತೆ physically challenged P W D pensions ನಾಲ್ಕು, ಒಟ್ಟು ನಲವತ್ತ ಒಂದು ಇಲ್ಲಿ ಒಂದು ಕೊಟ್ಟಿರುವಂಥದ್ದು. ಆ ನಲವತ್ತೊಂದಕ್ಕೂ ರೆಡಿ ಇದೆ. ಈಗ ತಕ್ಷಣದಲ್ಲೇ ಇದನ್ನ ಕೊಡ್ತೀವಿ. ಮುಂದಿನ ತಿಂಗಳಿಂದ ತಮ್ಮ ಅಕೌಂಟ್ಗೆ ಅಮೌಂಟ್ ಬೀಳುತ್ತೆ ಅನ್ನೋದಕ್ಕೆ ಹೇಳೋದಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತಾ ಇದ್ದೀನಿ. ನಲವತ್ತೊಂದು ಅರ್ಜಿಗಳು ಇದೇ ಕ್ಷಣದಲ್ಲಿ ಇದೇ ದಿನದಲ್ಲಿ ಮಾಡಿಕೊಟ್ಟಿದ್ದಾರೆ ತಮಗೆಲ್ಲ. ನಮ್ಮೆಲ್ಲ ಕಂದಾಯ ನೌಕರರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ.
ಪಾವತಿ ಖಾತಾ ಆಂದೋಲನ ಮತ್ತು ಪಿಂಚಣಿ ಆಂದೋಲನದ ಬಗ್ಗೆ ನಮಗೆ ಈಗಾಗಲೇ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಈ ಊರಲ್ಲಿ ಮಾಡಬೇಕು ಅಂತ ನಮಗೆ ಆದೇಶ ನೀಡಿರ್ತಾರೆ. ಇದರಂತೆ ನಾವು ಒಂದು ವಾರದಿಂದ ಈ ಊರಲ್ಲಿ ಪ್ರತಿಯೊಂದು ಹಳ್ಳಿನಲ್ಲೂ ನಮ್ಮ ಗ್ರಾಮ ಸಹಾಯಕರು, ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಮಾನ್ಯರ ಆದೇಶದಂತೆ ಎಲ್ಲಾ ಕಡೆನೂ ತಿರುಗಿ ಅವ್ರಿಗೆ ಬೇಕಾಗಿರೋ ಎಲ್ಲ ಸೌಲಭ್ಯಗಳನ್ನು ಅವರು ಮಾಡ್ತಾ ಎತ್ಕೊಂಡು ಬಂದಿದ್ದಾರೆ. ಈಗಾಗಲೇ ನಾನು ಈ ಹೋಬಳಿಗೆ ಬಂದು ನಾಲ್ಕು ತಿಂಗಳಾಯ್ತು. ಇದ್ರ ಹಿಂದೆ ನಾನು ಕೈವಾರ ಹೋಬಳಿನಲ್ಲಿ ಸುಮಾರು ಐದು ವರ್ಷದ ಹಿಂದೆ ಪಿಂಚಣಿ ಮುಕ್ತ ಗ್ರಾಮ ಅಂತ ಹೇಳ್ಬಿಟ್ಟು ಇಡೀ ಕರ್ನಾಟಕ ಸ್ಟೇಟ್ ಅಲ್ಲೇ ಫಸ್ಟ್ ಮಾಡಿದೆ. ಇಡೀ ಅಲ್ಲಿ ನೂರಿಪ್ಪತ್ತು ಪೆನ್ಷನ್ ಒಂದೇ ದಿವಸದಲ್ಲಿ ನಾನು ಅಲ್ಲೇ ಆದೇಶ ಪ್ರತಿ ಕೊಟ್ಟೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆ ಹೆಸರು ಪಡ್ಕೊಂಡೆ. ಅದೇ ರೀತಿ ಮತ್ತೆ ನನಗೆ ಇಲ್ಲೂ ಮಾಡಪ್ಪ ಅಂತ ಹೇಳ್ಬಿಟ್ಟು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಆದೇಶ ಮಾಡಿದಾಗ ಕೂಡಲೇ ನಮ್ಮ ನಮ್ಮ ರಾಜಸ್ವ ನಿರೀಕ್ಷಕರು ಮತ್ತು ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಏನಿದ್ದಾರೆ ಅವ್ರ ಅವ್ರ ಜೊತೆ ನಾನು ಒಂದು ಸಭೆ ಮಾಡ್ಬಿಟ್ಟು ಯಾವುದೇ ರೀತಿ ತೊಂದರೆ ಆಗ್ಬಾರ್ದು, ಪ್ರತಿಯೊಬ್ಬ ರೈತರಿಗೂ ಅವ್ರಿಗೆ ಸಿಗ್ತಕ್ಕಂತ ಸೇವೆನ ಅವ್ರಿಗೆ ತಲುಪಿಸ್ಲೇಬೇಕು ಮನೆ ಬಾಗಿಲಿಗೆ. ನಿಮ್ಗೆ ಏನ್ ಬೇಕೋ ನಾನು ಯಾವ ರೀತಿ ನಿಮ್ಗೆ ಸಹಕಾರ ಕೊಡ್ಬೇಕೋ ನಾನು ಕೊಡ್ತೀನಿ. ಅದರಂತೆ ನಮ್ಮ ತಾಲೂಕು ದಂಡಾಧಿಕಾರಿಗಳು ಸಹ ಮೋಹನ್ ಮಾಡು, ಕಾನೂನು ಬದ್ಧವಾಗಿರ್ತಕ್ಕಂಥದ್ದನ್ನ ಕಣ್ ತಪ್ ಕಣ್ಣು ತಪ್ಪಿಸ್ದಿರ ಮಾಡು, ಬಿಡಬೇಡ ಅದನ್ನ ಅಂತ ಹೇಳಿದ್ರು. ಹಾಗಾಗಿ ಈ ಪ್ರೋಗ್ರಾಮ್ನ ನಾವು ಮೂರ್ನಾಲ್ಕು ಕಡೆ ಈಗಾಗ್ಲೇ ಹೋಬಳಿನಲ್ಲಿ ಈ ಅದಾಲತ್ತು ನಡೆದಿದೆ. ಆದ್ರೆ ನಮ್ಮ ಹೋಬಳಿನಲ್ಲಿ ಅತಿ ಹೆಚ್ಚಾಗಿ ಮಾಡಿರೋದು ನಮ್ಗೆ ಇದೊಂಥರ ಆ ಅಭಿನಂದನೆ ಅಂತ ಅನ್ಕೊಳ್ತೀವಿ ನಾವು. ಯಾಕಂದ್ರೆ ಈಗಾಗ್ಲೇ ನಮ್ಮ ಮೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ರಾಜಕೀಯ ವ್ಯಕ್ತಿಗಳು ಹೇಳಿದ್ರು, ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಮಾಡಿ ಅಂತ. ಮತ್ತೆ ತಾತ ಒಬ್ರು ಇಲ್ಲಿ ಕಂಪ್ಲೇಂಟ್ ಮಾಡಿದ್ರು, ನನ್ ಕೆಲಸ ಆಗ್ಲೇ ಇಲ್ಲ ಅಂತ. ಆದ್ರೆ ನಮ್ಮ ತಾಲೂಕು ವತಿಯಿಂದ ಈಗಾಗ್ಲೇ ಅವ್ರ ಕಡತ ಹೊಟ್ಟೋಗಿದೆ, ಸರ್ಟಿಫಿಕೇಟ್ ಕಾಪಿಗಳು ಕೊಟ್ಟಿಲ್ಲ ಅಂತ ಹೇಳಿ ಎ ಸಿ ಆಫೀಸಿಂದ ಪುನಃ ವಾಪಸ್ ನಮ್ಗೆ ಹಾಕಿದ್ದಾರೆ. ಆ ಸರ್ಟಿಫಿಕೇಟ್ ಕಾಪಿ ನಾವು ತಗೊಂಡು ಅವ್ರ ಕೆಲಸ ಏನಿದೆ ಮಾಡ್ಕೊಡ್ತೀವಿ. ಅದೇ ರೀತಿ ಇನ್ನೊಬ್ರು ನಮ್ಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇ ಇದರಲ್ಲಿ ಪ್ರೋಗ್ರಾಮ್ ಅಲ್ಲಿ ನಮ್ಮ ಅರ್ಜಿ ಕೊಟ್ಟಿದ್ವಿ, ಇದುವರೆಗೂ ನನ್ ಕೆಲಸ ಆಗಿಲ್ಲ ಅಂತ ಹೇಳಿದ್ರು. ಅದನ್ನು ಸಹ ನಾವು ತಂದು ಕೊಟ್ರೆ ಮಾನ್ಯರು ನಮ್ಗೆ ಈಗಾಗಲೇ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಅವ್ರ ಕಡತ ಏನಿದೆ ಪರಿಶೀಲನೆ ಮಾಡಿ ಕೂಡಲೇ ಅವ್ರಿಗೆ ವ್ಯವಸ್ಥೆ ಮಾಡ್ಕೊಡಿ ಅಂತ ನಮ್ಗೆ ಡೈರೆಕ್ಷನ್ ಕೊಟ್ಟಿದ್ದಾರೆ. ನಾವು ಅದನ್ನು ಸಹ ಕೆಲಸ ಮುಗಿಸ್ಕೊಡ್ತೀವಿ. ಇಲ್ಲಿ ನೆರೆದಿರ್ತಕ್ಕಂತ ಎಲ್ಲ ನಮ್ಮ ಚುನಾಯಿತ ಪ್ರತಿನಿಧಿಗಳಿಗೆ ಯಾರೇ ಆಗಿರ್ಲಿ, ಯಾವುದೇ ಪಕ್ಷದವರಾಗಿರ್ಲಿ, ಅವ್ರಿಗೆ ಅವ್ರ ಹೆಸರಿಗೆ ಧಕ್ಕೆ ಬರ್ದಿರಂಗೆ, ಮತ್ತೆ ನಮ್ಮ ತಾಲೂಕು ಆಡಳಿತ ವತಿಗೂ ಧಕ್ಕೆ ಬರ್ದಿರಂಗೆ, ಜಿಲ್ಲಾಡಳಿತರಿಗೂ ನಾವು ಧಕ್ಕೆ ಬರ್ದಿರಂಗೆ ಕೆಲಸ ನಿರ್ವಹಿಸ್ತೀವಿ ಅಂತ ಈ ಸಭೆ ಮುಖಾಂತರ ಎಲ್ಲರ ಮುಖಾಂತರ ನಾನು ಕೋರ್ಕೊಳ್ತಾ, ನಿಮ್ದು ಏನೇ ಸಮಸ್ಯೆ ಇರ್ಲಿ ನೇರವಾಗಿ ನಮ್ ನಾ ತಾಲೂ ನಾಡು ಕಚೇರಿಗೆ ಬನ್ನಿ, ಹೇಳಿ. ನಿಮ್ ಸಮಸ್ಯೆ ಏನಾದ್ರು ಇದ್ರೆ ನನ್ನ ಕೈನಲ್ಲಿ ಆದಷ್ಟು ನಾನು ಸಹಾಯ ಮಾಡ್ತೀನಿ, ನನ್ನ ಕೈನಲ್ಲಿ ಆಗಿಲ್ಲ ಅಂದ್ರೆ ನನ್ನ ಮೇಲಾಧಿಕಾರಿಗಳ ಗಮನಕ್ಕೂ ತಂದು ನಿಮ್ಗೆ ಸಹಾಯ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಈ ನಾಲ್ಕು.
ಎಂಬತ್ತೈದು ಎಪ್ಪತ್ತೈದು ವರ್ಷ ಇರೋದನ್ನ ಐಡೆಂಟಿಫಿಕೇಶನ್ ಮಾಡಿ ಅವರಿಗೆ ವ್ಯವಸ್ಥೆ ಮಾಡಿಕೊಡಿ, ಬರ್ತಕ್ಕಂಥ ಸರ್ಕಾರದಿಂದ ಬರ್ತಕ್ಕಂಥ ಹಣನ. ನಾನು ಇಲ್ಲೇ ಅದು ಒಳ್ಳೆ ಕಾನ್ಸೆಪ್ಟೇ. ಈಗ ಆಲ್ರೆಡಿ ನಿಮಗೆ ಗೊತ್ತಿರ್ತಕ್ಕಂಥಂಗೆ ಭಾರತ ಚುನಾವಣಾ ಆಯೋಗದಿಂದ ಏಯ್ಟಿ ಪ್ಲಸ್ಸು ಮತ್ತು ನೈಂಟಿ ಪ್ಲಸ್ಸು ಹಂಡ್ರೆಡ್ ಪ್ಲಸ್ ಆಗಿರೋರಿಗೆಲ್ಲ ಮನೆ ಮನೆಯಲ್ಲಿ ಬಂದು ಓಟ್ ಹಾಕ್ಸಿದ್ದೀವಿ, ಅದು ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರ. ಅದೇ ರೀತಿ ಈಗ ನಾನು ಡೆಪ್ಟಿ ತಹಶೀಲ್ದಾರರಿಗೆ ತಹಶೀಲ್ದಾರ್ ಪರವಾಗಿ ನಾನು ಅವ್ರ ಕಡೆಯಿಂದ ನಾನು ಹೇಳೋದೇನಂತಂದರೆ, ನಿಮ್ಮ ಗ್ರಾಮ ಸಹಾಯಕರನ್ನ ನೀವೆಲ್ಲ ನೋಡಿದ್ದೀರಿ, ನೀವೇನು ತಾಲೂಕು ಕಚೇರಿಗೆ ಬಂದು ಹೇಳಬೇಕು ಅಂತ ಏನಿಲ್ಲ. ಗ್ರಾಮ ಸಹಾಯಕರು ಭೌತಿಕವಾಗಿ ಅಂತ ಏಜ್ ಆಗಿರ್ತಕ್ಕಂಥದ್ದನ್ನ ಪಟ್ಟಿ ಮಾಡಿ ಅದನ್ನು ವಿ ಎ ಮುಖಾಂತರ ಇಷ್ಟಿಷ್ಟು ಜನ ಇದ್ದಾರೆ, ಅವ್ರಿಗೆ ಭೌತಿಕವಾಗಿ ಇಷ್ಟು ವಯಸ್ಸಾಗಿದೆ ಅಂತ ಹೇಳಿ ನೀವು ಡೆಪ್ಟಿ ತಹಶೀಲ್ದಾರಿಗೆ ಕೊಟ್ಟರೆ ಅದನ್ನು ಅವರು ಅವ್ರು ನಾಗೇಶ್ ಸರ್ ಹೇಳ್ದಂಗೆ ಅವರು ಕ್ರಮ ವಹಿಸ್ತಾರೆ. ಒಂದು ಇನ್ನೊಂದೇನಂತಂದರೆ, ಈಗೇನು ನೀವು ಭೌತಿಕ ಖಾತೆ ಆಂದೋಲನ ಕೊಡ್ತಿದ್ದೀರಿ, ಮೊದಲು ಏನಿತ್ತು ಅದು ನೀವು ಕಚೇರಿಗೆ ಬಂದು ಅದನ್ನು ಸರ್ಕಾರದ ಲೆಕ್ಕ ಶೀರ್ಷಿಕೆಗೆ ಅಮೌಂಟನ್ನು ಕಟ್ಟಬೇಕಾಗಿತ್ತು. ಈಗ ಅದೇನಿಲ್ಲ, ಭೌತಿಕ ಖಾತೆ ಆಂದೋಲನ ಅಂತ ಹೇಳಿ ಸರ್ಕಾರದಿಂದಲೇ ನಮಗೆ ಆದೇಶ ಇರೋದ್ರಿಂದ, ಆಂದೋಲನದಂದೇ ಸಾಫ್ಟ್ವೇರೇ ಚೇಂಜ್ ಆಗಿರೋದ್ರಿಂದ ನೀವು ಯಾರಿಗೂ ಕೂಡ ಯಾವ ಮಧ್ಯವರ್ತಿಗೆ ಆಗಲಿ ಯಾರಿಗೆ ಆಗಲಿ ಒಂದು ರೂಪಾಯಿ ಕೂಡ ಕೊಡೋ ಹಾಗಿಲ್ಲ. ಉಚಿತವಾಗಿ ಅಪ್ಲಿಕೇಶನ್ ತಗೊಂಡು ಉಚಿತವಾಗಿ ನಿಮಗೆ ಪಾಣಿ ಕೊಡ್ತಕ್ಕಂಥ ವ್ಯವಸ್ಥೆನ ಅವರು ಮಾಡ್ತಾರೆ. ಮತ್ತೆ ಗ್ರಾಮ ಸಹಾಯಕರು ಅಷ್ಟೇ, ಎಷ್ಟು ಇವ್ರು ಆಲ್ರೆಡಿ ಏಜ್ ಆಗಿರೋಂಥ ಪಿಂಚಣಿದಾರರನ್ನ ಪಟ್ಟಿ ಮಾಡಿ ನೀವು ವಿಲೇಜ್ ಅಕೌಂಟೆಂಟ್ಗೆ ಕೊಡಬೇಕು. ಆಮೇಲೆ ಇಲ್ಲಿವರೆಗೂ ಏನು ಅಪ್ಲಿಕೇಶನ್ ನೂರ ಇಪ್ಪತ್ತೆಂಟು ಅಪ್ಲಿಕೇಶನ್ ನೀವು ಕೊಟ್ಟಿದ್ದೀರಿ, ಆ ನೂರ ಇಪ್ಪತ್ತೆಂಟು ಅಪ್ಲಿಕೇಶನ್ಗೂ ಕೂಡ ನಾವೀಗ ಆಲ್ರೆಡಿ ನಿನ್ನೆನೆ ಸ್ವೀಕೃತಿ ಪತ್ರ ಮಾಡಿಸಿದ್ದೀವಿ. ಅದನ್ನ ಆಯಾ ವಿಲೇಜ್ ಅಕೌಂಟೆಂಟು ಆ ಒಂದು ಎಲ್ಲ ನಮ್ಮ ಏನು ಸಾರ್ವಜನಿಕರು ಅರ್ಜಿ ಕೊಟ್ಟಿದ್ದಾರೆ. ಯಾಕೆಂದ್ರೆ ನಮ್ಮ ಅರ್ಜಿ ಎಲ್ಲೋಗಿದೆ, ಈಗ ನಮ್ಮ ಅಪ್ಲಿಕೇಶನ್ ನೀವೇನು ಕೊಟ್ಟಿದ್ದೀವಿ ಅಷ್ಟನ್ನು ಕೂಡ ನಾವು ರಿಜಿಸ್ಟರ್ನಲ್ಲಿ ಮೇಂಟೈನ್ ಮಾಡಿ ರಿಜಿಸ್ಟರ್ ಮಾಡಿ ಇಟ್ಕೊಂಡಿದ್ದೀವಿ. ನೀವು ಬಿಟ್ಟರು ಕೂಡ ಪ್ರಗತಿ ಏನಾಗಿದೆ ಅಂತ ಹೇಳಿ ಚೆಕ್ ಮಾಡ್ತಕ್ಕಂಥದ್ದು ಅದು ನಮ್ಮ ಕರ್ತವ್ಯ. ಆದ್ರಿಂದ ಆ ಒಂದು ಅರ್ಜಿ ನಂಬರು ಹಾಕಿ ನಾವು ಇಂಥ ಡೇಟಲ್ಲಿ ಇಂಥ ಭೌತಿಕತೆ ಆರಂಭದಲ್ಲಿ ಸ್ವೀಕೃತಿ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ ಆಯಾ ವಿಲೇಜ್ ಅಕೌಂಟೆಂಟು ನಿಮಗೆ ಸ್ವೀಕೃತಿ ಕೊಡ್ತಾರೆ. ದಯಮಾಡಿ ಇದೆಲ್ಲ ಒಂದು ಈ ಒಂದು ಭೌತಿ ಆಂದೋಲನ ಮುಗಿದ ಮೇಲೆ ಅಥವಾ ನಮ್ಮ ವಿಲೇಜ್ ಅಕೌಂಟೆಂಟ್ ಮುಖಾಂತರನೋ ಗ್ರಾಮ ಸಹಾಯಕರ ಮುಖಾಂತರನೋ ನೀವು ಸ್ವೀಕೃತಿ ಇಟ್ಕೊಂಡಿರಿ. ನಾಳೆ ದಿನ ನಿಮ್ಮ ಅಪ್ಲಿಕೇಶನ್ ಏನಾಯ್ತು ಅಂತ ನೀವು ಕೇಳೋದಕ್ಕೂ ನೀವು ಅವ್ರು ಹೇಳ್ದಂಗೆ ಒಬ್ಬೊಬ್ಬರೇ ಹೋಗಿ ಎಲ್ಲೇ ಕೂತ್ಕೊಂಡು ಬೇಕಾದ್ರೂ ನೀವು ನೆಕ್ಸ್ಟ್ ಅದಾಲತ್ತಲ್ಲೂ ನನ್ನ ಕೇಳ್ಬೋದು, ಇನ್ನೂ ಆಗಿಲ್ಲ ಅಂತ. ಸೊ ಅಂಥ ಸ್ವೀಕೃತಿನ ನೀವೆಲ್ಲರಿಗೂ ಕೊಡ್ರಿ ಅಂತ ಹೇಳ್ತಾ, ದಯಮಾಡಿ ಈಗ ಆಲ್ರೆಡಿ ಸಮಯ ಆಗಿರೋದ್ರಿಂದ.
ಲಿಂಕ್ ಮಾಡಿಸ್ಬೇಕು ಅಂದ್ರೆ ನಮ್ಮ ಕೈಯಲ್ಲಿ ಆಗಲ್ಲ. ನಾವು ಹೋದ್ರೆ ಅವ್ರ ಬ್ಯಾಂಕ್ ಅವ್ರು ಆಧಾರ್ ಲಿಂಕ್ ಮಾಡಿಸಲ್ಲ. ಖುದ್ದು ನೇರವಾಗಿ ಫಲಾನುಭವಿನೇ ಹೋಗಿ ಬ್ಯಾಂಕಲ್ಲಿ ಬಯೋ ಲಿಂಕ್ ಆಗುತ್ತೆ. ಆವಾಗ ನಿಮ್ಮ ಬ್ಯಾಂಕ್ ಖಾತೆಗೆ ಹಣ ವರ್ಗಾವಣೆ ಆಗುತ್ತೆ. ದಯವಿಟ್ಟು ಕಳೆದ ವರ್ಷದಿಂದ ಈ Aadhaar seeding Aadhaar seeding N P C I link ಮಾಡೋ ಕಾರ್ಯ ನಮ್ಮ ಆಡಳಿತಾಧಿಕಾರಿಗಳು ಮತ್ತು ನಾವು ಸಹ ತುಂಬ ಶ್ರಮ ಪಟ್ಟಿದ್ದೀವಿ. ಹಳ್ಳಿಗಳಿಗೆ ಹೋಗಿ ಫಲಾನುಭವಿಗಳನ್ನ ಬ್ಯಾಂಕ್ ಹತ್ರ ಕರ ಲಿಂಕ್ ಮಾಡಿಸುವಂಥ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಆ ತರಹ ತಾಂತ್ರಿಕ ತೊಂದರೆಗಳು ಇದ್ದಂಥ ಸಂದರ್ಭದಲ್ಲಿ ಮಾತ್ರ ಪಿಂಚಣಿ ಫಲಾನುಭವಿಗಳಿಗೆ ತಲುಪೋದ್ರಲ್ಲಿ ಸ್ವಲ್ಪ ವಿಳಂಬ ಆಗ್ಬೋದು. ಹಾಗೂ ತಹಶೀಲ್ದಾರ್ ಹಂತದಲ್ಲಿ ಮಾಡದೇ ಇರತಕ್ಕಂಥ, ಅವರ ಅಧಿಕಾರ ವ್ಯಾಪ್ತಿಯಲ್ಲಿ ಆಗದೇ ಇರತಕ್ಕಂಥ ಕೆಲಸಗಳು ಮಾತ್ರ ಸ್ವಲ್ಪ ದಿನ ವಿಳಂಬ ಆಗಿರಬಹುದು. ಹಾಗೂ ನಮಗೂ ಗೊತ್ತಿಲ್ಲದೇ ಏನಾದರೂ ಗ್ರಾಮಸ್ಥರಿಗೆ ಏನಾದರೂ ನಾವು ಸೌಲಭ್ಯ ಒದಗಿಸೋದ್ರಲ್ಲಿ ವಿಳಂಬ ಆಗಿದ್ರೆ ತಾವು ಅನ್ಯತಾ ಭಾವಿಸಬಾರ್ದು, ಮನ್ನಿಸಬೇಕು ಅಂತ. ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ನಾ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳಿಗೂ ನಮ್ಮ ಹೋಬಳಿ ಮಟ್ಟದಲ್ಲಿ ಎಲ್ಲರಿಗೂ ಗ್ರಾಮ ಸಹಾಯಕರಿಗೂ ಸಹ ಹೇಳಿದ್ದೀವಿ. ರೈತರಿಗೆ ಏನೇ ಸಮಸ್ಯೆ ಇದ್ರು, ಏನೇ ಕಷ್ಟ ಕೆಲಸಗಳಿದ್ರು ಅವ್ರಿಗೆ ನೀವು ಖುದ್ದಾಗಿ ಸ್ಪಂದಿಸಬೇಕು. ನಮ್ಮ ನಾಡ ಕಚೇರಿಗೆ ಬನ್ನಿ, ನೇರವಾಗಿ ನೀವೇ ಬನ್ನಿ, ನಿಮ್ಮ ಅರ್ಜಿಗಳು ಸಲ್ಲಿಸಿದ್ರೆ ನಾವು ನಿಮಗೆ ಸ್ಪಂದಿಸಿ ನಿಮ್ಮ ಕೆಲಸವನ್ನು ಮಾಡ್ಕೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ.
ಏನ್ ಮಾಡ್ತಾ ಇದಾರೆ ಅಂದ್ರೆ ನಮ್ಗೆ ಏ ನನ್ಗೇನ್ ಕೆಲಸ ಇಲ್ಲ ಬಿಡಪ್ಪ, ನಾನು ಏನಾರು ಹೋಗುವಷ್ಟು ಅನ್ನೋಂಗಿಲ್ಲ. ನಮ್ಗೆ ಇವತ್ತು ಇದರ ಬಗ್ಗೆ ಅರಿವಿಲ್ಲದೆ ಇರ್ಬೋದು. ನಾವಿಲ್ಲಿ ಬಂದ್ರೆ ಅದರ ಬಗ್ಗೆ ಏನ್ ನಮ್ಗೆ ಅನುಕೂಲ ಇದೆ, ಇಲ್ಲ ನಮ್ಗೆ ಗೊತ್ತಿರೋರ್ಗೆ ಏನ್ ಅನುಕೂಲ ಮಾಡ್ಕೊಳ್ಬೋದು, ಯಾವ ತರ ಮಾಡ್ಬೋದು ಅನ್ನೋದು ಈ ಕಾರ್ಯಕ್ರಮಕ್ಕೆ ಬಂದ್ರೆ ನಮ್ಗೆ ಎಲ್ಲರಿಗೂ ಗೊತ್ತಾಗುತ್ತೆ. ಅದರಿಂದ ದಯವಿಟ್ಟು ಇನ್ನ ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಇವತ್ತು ಏನ್ ಅಕ್ಕ ತಂಗಿಯರಾಗ್ಲಿ ಅಣ್ಣ ತಮ್ಮಂದಿರು ಯಾರು ಬಂದಿದ್ದಾರೆ ಪ್ರತಿಯೊಬ್ರು ಹೋಗಿ ನಮ್ಮ ಊರುಗಳಲ್ಲಾಗ್ಲಿ ಪಕ್ಕದ ಮನೆಯವ್ರಿಗಾಗ್ಲಿ ಪ್ರತಿಯೊಬ್ರು ಇವಾಗ ಇಲ್ಲಿ ಹೆಂಗಸರು ಬಂದಿದ್ದಾರೆ, ಇಲ್ಲ ಒಂದೇ ಊರವ್ರು ಬಂದಿದಾರ, ಇಲ್ಲ ನಾನಾ ಊರುಗಳವ್ರು ಬಂದಿದಾರ, ಪ್ರತಿಯೊಬ್ಬರಿಗೂ ಹೇಳ್ಬೇಕು. ಪ್ರತಿಯೊಬ್ಬರು ಇದನ್ನ ನಾವು ಗ್ರಹಿಸ್ಕೋಬೇಕಾಗುತ್ತೆ. ಈ ಜನದಾಂದೋಲನ ಕಾರ್ಯಕ್ರಮದಲ್ಲಿ ನಮ್ಗೆ ಏನೇನ್ ಅನುಕೂಲ ಆಗುತ್ತೆ, ಏನೇನ್ ಮಾಡ್ತಾರೆ, ಏನು ನೀವು ಇದೇ ಕೆಲಸ ನಾವು ಹೋಗಿ ಒಂದು ಆಫೀಸಲ್ಲಿ ಮಾಡ್ಬೇಕಾದ್ರೆ ನೀವು ಒಬ್ಬರೇ ಹೋಗಕ್ಕಾಗಲ್ಲ. ಇಲ್ಲಿ ಬಂದಿರೋರು ಸುಮಾರು ಜನಕ್ಕೆ ತಾಲೂಕು ಆಫೀಸ್ ಎಲ್ಲಿದೆ ಅಂತಾನೆ ಗೊತ್ತಿರಲ್ಲ. ಇಲ್ಲ ಕೆಲವರು ತಾಲೂಕು ಆಫೀಸ್ ಗೊತ್ತಿದ್ರೆ ನಾವು ಅರ್ಜಿ ಎತ್ಕೊಂಡು ಹೋಗಿ ಎಲ್ಲಿ ಟಪಾಲಲ್ಲಿ ಕೊಡ್ಬೇಕಾ, ಇಲ್ಲ ಸಾಹೇಬ್ರು ಕೊಡ್ಬೇಕಾ, ಇಲ್ಲ ಯಾರು ಕೊಡ್ಬೇಕು ಅಂತಾನೂ ಗೊತ್ತಿರಲ್ಲ. ನಾವು ಊರಲ್ಲಿ ಇನ್ನೊಬ್ಬರು ಗೊತ್ತಿರೋರ್ನ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಗೊತ್ತಿರೋರ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಅವ್ರ ಮನೆ ಹತ್ರ ಮೂರ್ ಸಾರಿ ತಿರ್ಗ್ಬೇಕಾಗುತ್ತೆ, ಇಲ್ಲ ಒಂದು ವಾರ ತಿರ್ಗ್ಬೇಕಾಗುತ್ತೆ. ನಂಗೆ ಆ ಕೆಲಸ ಇದೆ, ಈ ಕೆಲಸ ಇದೆ, ಆ ಕೆಲಸನೂ ಮಾಡ್ಕೊಡ್ಬೇಕಾಗುತ್ತೆ. ಆ ಕೆಲಸ ಎಲ್ಲ ಬಿಟ್ಟು ಅವ್ನು ಬಂದಾಗ ಅವ್ನ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಆದ್ರೆ ಇವಾಗ ಅಧಿಕಾರಿಗಳು ನಮ್ ಜಾಗಕ್ಕೆ ಬಂದಿದ್ದಾರೆ ಅಂದ್ರೆ ಅದನ್ನ ನಾವು ತುಂಬಾ ಸ್ವಾಗತ ಮಾಡ್ಬೇಕು, ಅದಕ್ಕೆ ನಾವು ಸಹಕರಿಸ್ಬೇಕು, ಆ ಜವಾಬ್ದಾರಿ ನಾವು ತಗೋಬೇಕು. ಯಾಕಂದ್ರೆ ಅವ್ರು ನಮ್ಮ ರೈತರಿಗೆ ಹೇಳಿ ನಾವು ಸೇರಿಸಬಾರ್ದು, ನಾವೇ ನಮ್ಗೆ ಹೇಳಿ ನಾವು ಸೇರ್ಕೋಬೇಕಾಗುತ್ತೆ. ಪ್ರತಿಯೊಂದು ನಮ್ಗೆ ತಲೆನೋವು ಇರೋದಂದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಒಂದೇನೆ. ಎಲ್ಲದಕ್ಕಿಂತ ಕಷ್ಟ ಅಂದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್, ಅದರಲ್ಲೇ ನಮ್ಗೆ ಕೆಲಸಗಳಾಗಲ್ಲ. ಅಂತದ್ರಲ್ಲಿ ನಮ್ಮ ಮನೆ ಬಾಗಿಲಿಗೆ ಬಂದು ಇಲ್ಲ ನಮ್ಮ ಊರಿಗೆ ಬಂದು ನಮ್ಮ ಪಂಚಾಯತಿಗೆ ಬಂದು ಮಾಡ್ಕೊಡ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ನಾವು ಸ್ವಾಗತಾರ್ಹ. ಯಾವುದೇ ಕಾರಣಕ್ಕೂ ಸರ್, ಈ ಕಾರ್ಯಕ್ರಮ ಎಷ್ಟು ತಿಂಗಳಿಗೊಂದ್ಸರಿ ಮಾಡ್ತೀರಿ ಸರ್ ತಾವು?